Cold bones. Yeah, that's my.
Hello friends, ನಾನು Malavalli Manja. ಈ ವಿಡಿಯೋ ಏನಪ್ಪ ಅಂತಂದರೆ, ಕರ್ನಾಟಕ ಸರ್ಕಾರದಿಂದ ಏನು ಯೋಜನೆ ಮಾಡಿದ್ದಾರೆ. ಯಾವುದಪ್ಪ ಅದು ಯೋಜನೆ ಅಂದರೆ ಸ್ವಾವಲಂಬಿ ಸಾರಥಿ ಯೋಜನೆ ಅಂತ. ಸ್ವಾವಲಂಬಿ ಸಾರಥಿ ಯೋಜನೆ ಅಂದರೆ ಏನೂ ಇಲ್ಲ, ಇದು ಆಟೋ ಮತ್ತು ಕಾರು ಮತ್ತು 3 ವೀಲರ್ 4 ವೀಲರು ಯಾವ್ಯಾವ ಬರ್ತವೆ ಅವನ್ನ ಪರ್ಚೇಸ್ ಮಾಡೋದಕ್ಕೆ ಕರ್ನಾಟಕ ಸರ್ಕಾರದ ಕಡೆಯಿಂದ ಹಿಂದುಳಿದ ವರ್ಗಗಳಿಗೆ ಸೇರಿದವ್ರಿಗೆ ಇದು ಬೆನಿಫಿಟ್ ಆಗುತ್ತೆ ಈ ಯೋಜನೆಯಿಂದ. ಹಾಗಾಗಿ ಈ ಯೋಜನೆ ಬಗ್ಗೆ ಮಾಹಿತಿ ಕೊಡೋಣ ಅಂತ ಬಂದಿದ್ದೀನಿ. ಇದು ಯಾವುದಪ್ಪ ಅಂದರೆ ಸ್ವಾವಲಂಬಿ ಸಾರಥಿ ಯೋಜನೆ ಅಂತ. ಇದಕ್ಕೆ ಯಾರ್ಯಾರಪ್ಪ ಅಪ್ಲೈ ಮಾಡ್ಬೋದು ಅಂತಂದರೆ, ಏನು ಅಪ್ಲೈ ಮಾಡಿದ ಮೇಲೆ ಏನೇನು ಸಿಗುತ್ತೆ ಅಂತಂದರೆ, ಇದು ಫಸ್ಟ್ನೇದಾಗಿ ಅವ್ರ ಕಂಡೀಷನ್ಗಳಿದ್ದಾವೆ ಕೆಲವೊಂದು. ಈ ಅಪ್ಲಿಕೇಶನ್ ಹಾಕೋಕ್ಕೆ ಇದಕ್ಕೆ ಸ್ವಾವಲಂಬಿ ಸಾರಥಿ ಯೋಜನೆಗೆ ಕೆಲವೊಂದು ಕಂಡೀಷನ್ಗಳು ಹಾಕಿದ್ದಾರೆ. ಯಾವುದಪ್ಪ ಅವು ಕಂಡೀಷನ್ಗಳು ಅಂತಂದರೆ, ಮೊದಲನೇದು ಕರ್ನಾಟಕದ ವಾಸಿಯಾಗಿರ್ಬೇಕು. ಅಂದರೆ ನೀವು ಯಾವ ಸ್ಟೇಟ್ ಅವರಾಗಿರಿ, ನೀವು ಕರ್ನಾಟಕದಲ್ಲಿ ವಾಸ ಇರಬೇಕು. ಅಂದರೆ ಕರ್ನಾಟಕದಲ್ಲಿ ನೀವು ವಾಸಿಸ್ತಾ ಇರಬೇಕು. ಆಮೇಲೆ ಎರಡನೇದು 21ರಿಂದ 45 ವರ್ಷಗಳ ವಯೋಮಿತಿ ಹೊಂದಿರಬೇಕು. ಅಂದರೆ 21 ವರ್ಷ ತುಂಬಿರಬೇಕು, 45 ವರ್ಷ ವಯೋಮಿತಿಯನ್ನು ನೀವು ಹೊಂದಿರಬೇಕು. ಚಾಲನಾ ಪರವಾನಗಿಯನ್ನು ಹೊಂದಿರಬೇಕು. ಜೊತೆಗೆ ಅವರು ಹಿಂದುಳಿದ ವರ್ಗಕ್ಕೆ ಸೇರಿದವರಾಗಿರಬೇಕು. ಯಾವ್ಯಾವ ಕ್ಯಾಟಗರಿ ಬರ್ತವೆ ಅಂದರೆ ಪ್ರವರ್ಗ 1, 2A, 2B, 3A, 3B ಈ ವರ್ಗಗಳಿಗೆ ನೀವು ಸೇರಿರೋರಾಗಿರಬೇಕು. ಈ ವರ್ಗಗಳಿಗೆ ನೀವು ಏನಾದ್ರು ಸೇರಿರೋರಾಗಿದ್ದರೆ ಯಾವುದೇ ಕಾರಣಕ್ಕೂ ಮಿಸ್ಸಿಲ್ಲ, ನೀವು ಅರ್ಜಿನ ಸಲ್ಲಿಸ್ಬೋದು. ಜೊತೆಗೆ ಇನ್ನೊಂದೇನಪ್ಪ ಅಂದರೆ ಇದಕ್ಕೆ ಬೇಕಾಗಿರೋದು ಕುಟುಂಬದ ವಾರ್ಷಿಕ ಆದಾಯ. ಅಂದರೆ ಕುಟುಂಬಕ್ಕೆ ವಾರ್ಷಿಕ ಅಂದರೆ ವರ್ಷಕ್ಕೆ ನೀವು ಏನು ಸಂಪಾದನೆ ಮಾಡ್ತೀರಾ ಅದ್ರದ್ದು ಸರ್ಟಿಫಿಕೇಟ್ಗಳು ಕೊಡಬೇಕು. ಅದು ಒಂದೊಂದು ಪ್ರದೇಶಕ್ಕೆ ಅಂದರೆ ಗ್ರಾಮೀಣ ಪ್ರದೇಶಕ್ಕೆ ಬೇರೆ ಇದೆ, ಮತ್ತು ನಗರ ಪ್ರದೇಶಕ್ಕೆ ಬೇರೆ ಇದೆ. ಆ ಸರ್ಟಿಫಿಕೇಟ್ ಯಾವ ರೀತಿ ಇರಬೇಕಪ್ಪ ಅಂದರೆ, ಗ್ರಾಮೀಣ ಪ್ರದೇಶ ಅಂದರೆ ಹಳ್ಳಿ ಕಡೆ ಆದರೆ, ಹಳ್ಳಿಗಳ ಕಡೆ ಅಂದರೆ ಗ್ರಾಮೀಣ ಪ್ರದೇಶಕ್ಕಾದರೆ 98,000 ಮೀರಿರಬಾರ್ದು. ನಿಮ್ಮ ಇನ್ಕಮ್ಮು 98,000 ಮೀರಿರಬಾರ್ದು, ಅಷ್ಟರೊಳಗಡೆ ಇರಬೇಕು. ಮತ್ತು ನಗರ ಪ್ರದೇಶಕ್ಕಾದರೆ ಅಂದರೆ ನಗರ ಪ್ರದೇಶದಲ್ಲಿ ಏನಾದ್ರು ನೀವು ಸಿಟಿ ಒಳಗಡೆ ಏನಾದ್ರು ಇತ್ತು ಅಂದರೆ ನಿಮ್ಮ ವಾರ್ಷಿಕ ಆದಾಯ 1,20,000 ಒಳಗಡೆ ಇರಬೇಕು. 1,20,000 ರೂಪಾಯಿ ಒಳಗಡೆ ನಿಮ್ಮದು ವಾರ್ಷಿಕ ಆದಾಯ ಇತ್ತು ಅಂದರೆ ನೀವು ಅರ್ಜಿನ ಸಲ್ಲಿಸ್ಬೋದು. ಜೊತೆಗೆ ಇದ್ರ ಪ್ರಯೋಜನಗಳೇನಪ್ಪ ಅಂದರೆ ಏನಕ್ಕೆ ಅವ್ರು ಕೊಡ್ತಾರೆ ಅಂದರೆ, ಇದನ್ನು ಏನಕ್ಕೆ ಅಂತಂದರೆ 4 ಚಕ್ರಗಳ ವಾಹನ ಖರೀದಿಸಲು, ಅಂದರೆ ಕಾರ್ ಆಗ್ಬೋದು, ಬೇರೆ ಬೇರೆ 4 ಚಕ್ರದವು ನೀವು TT ಆಗ್ಬೋದು, ಆಮೇಲೆ ಲಗೇಜ್ದು ಬರ್ತವೆ ಸುಮಾರು, ಅದು 407 ಆಗ್ಬೋದು. ಈ ಥರ ವಾಹನಗಳನ್ನ ನೀವು ಖರೀದಿ ಮಾಡೋಕ್ಕೆ 50% ಅಂದರೆ 50%ನಷ್ಟು ಗೌರ್ಮೆಂಟ್ ಕಡೆಯಿಂದ ದುಡ್ಡು ಕೊಡ್ತಾರೆ ಅಂತ ಹೇಳ್ಬೋದು. ಜೊತೆಗೆ ಗರಿಷ್ಠ 3 ಲಕ್ಷಗಳವರೆಗೆ ಸಹಾಯಧನ ಮಂಜೂರು ಮಾಡಲಾಗುತ್ತೆ. ಅಂದರೆ ಗರಿಷ್ಠ ಅಂದರೆ ನಿಮಗೆ ಎಷ್ಟು ಎಲ್ಲನೂ ಕೊಡೋಕ್ಕಾಗಲ್ಲ ಅವರು. ಗರಿಷ್ಠ 3 ಲಕ್ಷ ರೂಪಾಯಿ ಒಳಗಡೆ, 3 ಲಕ್ಷ ರೂಪಾಯಿ ಒಳಗಡೆ ಅಥವಾ 3 ಲಕ್ಷ ನಿಮ್ಗೇನಾದರೂ ಧನ ಸಹಾಯ ಮಾಡೇ ಮಾಡ್ತಾರೆ. ಅಂದರೆ 3 ಲಕ್ಷ ರೂಪಾಯಿ ಗೌರ್ಮೆಂಟ್ ಕಡೆಯಿಂದ ಕೊಡ್ತಾರೆ ಅಂತ ಹೇಳ್ಬೋದು. ಇದಕ್ಕೆ ಯಾವುದಪ್ಪ ದಾಖಲಾತಿಗಳು ಬೇಕು ಅಂತಂದರೆ Aadhaar card, ration card, Aadhaar card ಅಥವಾ ರೇಷನ್ ಕಾರ್ಡು, ಎರಡನೇದು ಮೊಬೈಲ್ ನಂಬರ್ ಅಂದರೆ ನಿಮ್ಮದು ಫೋನ್ ನಂಬರು, ಜೊತೆಗೆ ಮೂರನೇದು ಬ್ಯಾಂಕ್ ಖಾತೆ ಅಂದರೆ ನಿಮ್ಮದು ಯಾವ ಬ್ಯಾಂಕಲ್ಲಿ ನಿಮ್ಮದು ಅಕೌಂಟ್ ಐತೆ ಅದು ಬ್ಯಾಂಕ್ ಖಾತೆ ಡೀಟೇಲು, ಮತ್ತು ನಾಲ್ಕನೇದು ಆದಾಯ ಮತ್ತು ಜಾತಿ ಪ್ರಮಾಣ ಪತ್ರ ಅಂದರೆ ನಿಮ್ಮ ಎಷ್ಟು ಇನ್ಕಮ್ ಇದೆ ತಿಂಗಳಿಗೆ, ಮತ್ತು ತಿಂಗಳಿಗೆಲ್ಲ ವರ್ಷಕ್ಕೆ ಎಷ್ಟು ಇನ್ಕಮ್ ಇದೆ, ಜೊತೆಗೆ ನಿಮ್ಮದು ಯಾವ ಜಾತಿ ಅನ್ನೋದು ಪ್ರಮಾಣ ಪತ್ರ, ಮಾಮೂಲಿ ಅದನ್ನು ಮಿನಿ ವಿಧಾನಸೌಧ ಕೊಡ್ತಾರಲ್ಲ ತಾಲೂಕು ಆಫೀಸಲ್ಲಿ, ಆ ಸರ್ಟಿಫಿಕೇಟ್ಗಳನ್ನ ತಗೊಬರ್ಬೇಕು. ಮತ್ತು ವಾಹನದ ಅಂದಾಜು ಪಟ್ಟಿ ಅಂದರೆ ನೀವು ಯಾವುದು ವೆಹಿಕಲ್ ತಗೋತೀರಾ, ಯಾವ ವಾಹನ ತಗೋತೀರಾ, ಅದಕ್ಕೆ ಎಷ್ಟು ವೆಚ್ಚ ತಗಲ್ಬೋದು, ಅದು ಎಷ್ಟು ಲಕ್ಷ ರೂಪಾಯಿ ಹಿಡಿಬೋದು ಅಂತ ಅನ್ನೋದನ್ನ ನೀವು ಒಂದು ಅಂದಾಜು, ವಾಹನದ ಅಂದಾಜು ಪಟ್ಟಿನ ಅವ್ರಿಗೆ ಸಲ್ಲಿಸಬೇಕು. ಜೊತೆಗೆ ಸ್ವಯಂ ಘೋಷಣೆ ಪತ್ರ ಅಂದರೆ ನಾನು ಈ ಥರ ತಗೊಂಡು ಈ ಥರ ಸ್ವಾವಲಂಬಿಯಾಗಿ ಬದುಕಕ್ಕೆ ನಾನು ಇದು ಮಾಡ್ತಿದ್ದೀನಿ ಅಂತ ಒಂದು ಲೆಟರ್ ಬರೆದು ನಿಮ್ಮದು ಸೈನ್ ಸಿಗ್ನೇಚರ್ ಹಾಕಿ ಅಫಿಡವಿಟ್ ಮಾಡಿಸಿ ಕೊಡಬೇಕು. ಜೊತೆಗೆ ನಿಮ್ಮದು ಡ್ರೈವಿಂಗ್ ಲೈಸೆನ್ಸ್, ನಿಮ್ಮದು ಫೋರ್ ವೀಲರ್ದು ಡ್ರೈವಿಂಗ್ ಲೈಸೆನ್ಸ್ ಇರಬೇಕು ನಿಮಗೆ. ಫೋರ್ ವೀಲರ್ ಡ್ರೈವಿಂಗ್ ಲೈಸೆನ್ಸ್ ಅಂತ ಇಲ್ಲ ಅಂದರೆ ಕೊಡಲ್ಲ. ಇದು ಇಷ್ಟು ಪಾಯಿಂಟ್ಗಳು. ಜೊತೆಗೆ ಅರ್ಜಿ ಸಲ್ಲಿಸೋದು ಯಾವುದಪ್ಪ ಅಂದರೆ, ಅರ್ಜಿ ಯಾವ ರೀತಿ ಸಲ್ಲಿಸೋದಪ್ಪ ಅಂದರೆ ನಿಮ್ಮ ಹತ್ತಿರದ ಗ್ರಾಮ ಒನ್ ಅಂದರೆ ನಿಮ್ಮ ಹತ್ತಿರದಲ್ಲಿ ಎಲ್ಲಾದರೂ ಗ್ರಾಮ ಒನ್ನು ಮತ್ತು ಬೆಂಗಳೂರು ಒನ್ನು ಮತ್ತು ಕರ್ನಾಟಕ ಒನ್, ಈ ಮೂರು ಕೇಂದ್ರಗಳಲ್ಲಿ ಎಲ್ಲಾದರೂ ಹೋಗಿ ನೀವು ಅರ್ಜಿ ಸಲ್ಲಿಸ್ಬೋದು. ಅಲ್ಲಿ www Seva Sindhu service, Seva Sindhu ಅಂತ ನಿಮ್ಗೆ ಗೊತ್ತೇ ಇದೆ ಒಂದು ಪೋರ್ಟ್ರು ಗೌರ್ಮೆಂಟ್ದು, Seva Sindhu service.karnataka.gov.in ಈ ವೆಬ್ಸೈಟಲ್ಲಿ ನಿಮಗೆ ಅಪ್ಲಿಕೇಶನ್ಗಳು ಸಿಗ್ತವೆ. ಆ ಅಪ್ಲಿಕೇಶನ್ಗಳನ್ನ ನೀವು ಆರಾಮಾಗಿ ಹೋಗಿ, ನಿಮ್ಗೆ ಗೊತ್ತಾಗಲಿಲ್ಲ ಅಂತಂದರೆ ಯಾವ್ದಾದ್ರು ಆನ್ಲೈನ್ ಅಪ್ಲಿಕೇಶನ್ ಹಾಕೋ ಕಡೆ ಹೋಗಿ ಅರ್ಜಿಗಳನ್ನ ಸಲ್ಲಿಸ್ಕೋಬೋದು. ಜೊತೆಗೆ ದಿನಾಂಕ ಅಂದರೆ ಯಾವಾಗಪ್ಪ ಸ್ಟಾರ್ಟಿಂಗ್ ಅಂದರೆ 30/7/2024, 30ನೇ ತಾರೀಕು 7ನೇ ತಿಂಗಳು 2024 ಆಲ್ರೆಡಿ ಶುರುವಾಗ್ಬಿಟ್ಟೈತೆ ಅಪ್ಲಿಕೇಶನ್ಗಳು. ಕೊನೆ ದಿನಾಂಕ ಯಾವಾಗಪ್ಪ ಅಂದರೆ 31/8/2024, ಅಂದರೆ ಇದೇ ತಿಂಗಳು, ಅಂದರೆ ಆಗಸ್ಟ್ ತಿಂಗಳು 31ನೇ ತಾರೀಕು 8ನೇ ತಿಂಗಳು 2024 ಕೊನೆ ದಿನಾಂಕ ಆಗಿರುತ್ತೆ. ಅಷ್ಟರೊಳಗಡೆ ನೀವೇನಾದ್ರು ಅರ್ಜಿ ಸಲ್ಲಿಸ್ತು ಅಂತಂದರೆ ನೀವು ಯಾವ ವೆಹಿಕಲ್ ಬೇಕಾದರೂ ತಗೋಬೋದು. ಅಂದರೆ 3 ವೀಲರು ಮತ್ತು 4 ವೀಲರ್ ಇವೆರಡರಲ್ಲಿ ನೀವು ಯಾವ್ದು ತಗೋತೀರಾ ಅದನ್ನು ಅದ್ರ ಬಗ್ಗೆ ಮಾಹಿತಿನ ಗೌರ್ಮೆಂಟ್ ಕೊಟ್ಟರೆ ಅದು 3 ಲಕ್ಷ ರೂಪಾಯಿ, ಗರಿಷ್ಠ 3 ಲಕ್ಷ ರೂಪಾಯಿವರೆಗೂ ನಿಮಗೆ ಸಬ್ಸಿಡಿನ ಕೊಡ್ತದೆ. ಅಥವಾ ಗೌರ್ಮೆಂಟ್ ಕಡೆಯಿಂದ ಆ ಕಂಪ್ನಿಗೆ, ಅಂದರೆ ನೀವು ಯಾವ ವೆಹಿಕಲ್ ತಗೋತೀರಾ ಆ ಕಂಪ್ನಿಗೆ ಗೌರ್ಮೆಂಟೇ ಡೈರೆಕ್ಟಾಗಿ ಪೇಮೆಂಟ್ ಮಾಡುತ್ತೆ. ಜೊತೆಗೆ 4 ದ್ವಿಚಕ್ರ ವಾಹನಕ್ಕಾಯಿತು. 4 ಚಕ್ರ ಅಂದರೆ ಕಾರ್ ಏನಾದ್ರು ತಗೋತು ಅಂದರೆ 50%, ನೀವು ಎಷ್ಟು ಲಕ್ಷ ರೂಪಾಯಿ ತಗೋತೀರಾ ಅದರಲ್ಲಿ 50%ನ ಗೌರ್ಮೆಂಟ್ ಕಡೆಯಿಂದ ಮಂಜೂರು ಮಾಡ್ತಾರೆ ಅಂತ ಹೇಳ್ಬೋದು. ನೋಡಿ, ಈಗಿದೆ ಇದು ಸ್ವಾವಲಂಬಿ ಸಾರಥಿ ಯೋಜನೆ ಅಂತ. ನೋಡಿ, ಯಾರು ಹಾಕ್ತೀನಿ, ಕಾರ್ ಹಾಕತ್ತೀನಿ ನಾನು, ಇಲ್ಲ ಆಟೋ ತಗೋತೀನಿ ಅಂತಂದರೆ ನೋಡಿ ಈ ಯೋಜನೆಯಲ್ಲಿ ನೀವು ತಗೋಬೋದು. ಬಟ್ ಹಿಂದುಳಿದ ವರ್ಗಕ್ಕೆ ಸೇರಿರೋರಾಗಿರ್ಬೇಕು. ಹಿಂದುಳಿದ ವರ್ಗಗಳಲ್ಲಿ ಯಾವ್ಯಾವ ಕ್ಯಾಟಗರಿಯವರೆಲ್ಲ ಬರ್ತಾರೆ ಅವರೆಲ್ಲರೂ ಕೂಡ ಅರ್ಜಿನ ಸಲ್ಲಿಸ್ಬೋದು. ಹಾಗಾಗಿ ಅರ್ಜಿ ಹಾಕಿ ಇದು ಲೋನ್ ಗೀನ್ ತಗೊಳ್ಳಿ ಅಂತ ಹೇಳ್ತಾ, ಹಾಗೆ ನನ್ನ Malavalli Manja YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಿಂಗೆ ವೀಡಿಯೋಗಳನ್ನ ನೋಡ್ತಾರೆ ಅಂತ ಹೇಳ್ತಾ ಈ ವಿಡಿಯೋ ನೋಡಿದ್ದಕ್ಕೆ ತುಂಬ thanks.